ರೀತಿಯಲ್ಲಿ ನಿರಂತರವಾಗಿ ಹಲ್ಲೆ, ಅವಹೇಳನ, ಧಮಕಿ, ಟೆರರಿಸ್ಟ್ ಆಕ್ಟಿವಿಟಿ, ಬಾಂಬ್ ಹಾಕುವಂಥದ್ದು, ಈ ಥರದ ಮಿತಿಮೀರಿದ ಘಟನೆಗಳು ಕರ್ನಾಟಕದಲ್ಲಿ ನಡೀತಾ ಇರುವಂಥದ್ದು ಬಹಳ ಗಂಭೀರವಾದಂಥ ವಿಚಾರ ಮತ್ತು ಆತಂಕಕ್ಕೆ ಈಡು ಮಾಡುವಂಥ ವಿಚಾರ. ನಿನ್ನೆ ವಿದ್ಯಾರಣ್ಯಪುರದಲ್ಲಿ ರಾಮನವಮಿ ಇದೆ. ಇಡೀ ದೇಶದಲ್ಲಿ ರಾಮನವಮಿಯನ್ನು ಬಹಳ ವಿಜೃಂಭಣೆಯಿಂದ ದೇಶ ಜನ ಆಚರಣೆ ಮಾಡ್ತಾ ಇದ್ದಾರೆ. ರಾಮ ಈ ದೇಶದ ಆದರ್ಶ ಪುರುಷ. ರಾಮ ಮಂದಿರ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ಎಲ್ಲರೂ ಕೂಡ, ನನ್ನ ಮನೆಯಲ್ಲೂ ಕೂಡ ನಮ್ಮ ಪೂರ್ವಿಕರು ಕಳೆದ ನೂರ ನೂರೈವತ್ತು ವರ್ಷದಿಂದನೂ ಕೂಡ ರಾಮನವಮಿಯನ್ನು ನಮ್ಮ ಮನೆಯಲ್ಲಿ ಆಚರಣೆ ಮಾಡ್ಕೊಂಬರ್ತಾ ಇದ್ದೀರಿ. ಪ್ರತಿಯೊಬ್ಬರ ಮನೆಯಲ್ಲೂ ಆಚರಣೆ ಮಾಡ್ತಾ ಇದ್ದೀರಿ. ಜೈ ಶ್ರೀರಾಮ್ ಅಂತ ಹೇಳಿದ್ಕೆ ನೀವು ಜೈ ಶ್ರೀರಾಮ್ ಅಂತ ಹೇಳಬಾರ್ದು, ಅಲ್ಲಾಹು ಅಕ್ಬರ್ ಅಂತ ಹೇಳಕ್ಕೆ ಹೇಳಬೇಕು ಅಂತೇಳಿ ಧಮಕಿ ಹಾಕಿ ಕಾರನ್ನು ನಿಲ್ಲಿಸಿ ಒಡೆದು ಹಲ್ಲೆ ಮಾಡಿ ಬೆದರಿಕೆ ಹಾಕಿ ಕೊಲೆ ಬೆದರಿಕೆ ಹಾಕಿ ಮಾಡಿರುವಂಥದ್ದನ್ನು ನೋಡಿದ ಮೇಲೆ ನಾವು ಹಿಂದೂಸ್ತಾನದಲ್ಲಿದ್ದೀರಾ ಪಾಕಿಸ್ತಾನದಲ್ಲಿದ್ದೀರಾ ಅಂತ ಡೌಟ್ ಶುರುವಾಗ್ಬಿಟ್ಟೈತೆ. ಕರ್ನಾಟಕ ಇಸ್ಲಾಮಿಕ್ ಮೂಲ ಮೂಲಭೂತವಾದಿಗಳ ಕೈಗೆ ಸಿದ್ದರಾಮಯ್ಯನವರು ಧಾರೆ ಎಳೆದು ಕೊಟ್ಬಿಟ್ಟಿದ್ದಾರ ಅಂತ ಭಯ ಆಗ್ತಾ ಇದೆ. ಒಂದು ಕಡೆ ಲಕ್ಷ್ಮಣ್ ಸವದಿಯವರು ಸಾರ್ವಜನಿಕ ಸಭೆಯಲ್ಲಿ ಕೈ ಮುಗಿದು ವಿನಮ್ರವಾಗಿ ಖರ್ಗೆಯವ್ರನ್ನ ಕೇಳ್ತಾರೆ, ನಾನು ಭಾರತ್ ಮಾತಾ ಕಿ ಜೈ ಎನ್ನಬಹುದಾ ಖರ್ಗೆ ಸಾಹೇಬರೇ, ಅಧ್ಯಕ್ಷರೇ ಅಂತ ಕೇಳ್ತಾರೆ. ಅವರು ಅನುಮತಿ ಕೊಡ್ತಾರೆ, ಆಯ್ತು ಪರವಾಗಿಲ್ಲ ಹೇಳಿ ಅಂತ ಕೊಡ್ತಾರೆ. ಇನ್ನೊಬ್ಬ ಡಿ ಕೆ ಸುರೇಶ್ ಅವರು ರಾಮ ದೇವರಲ್ಲ, ದೇವರೇ ಅಲ್ಲ, ನಮ್ಮ ಮನೇಲಿ ಫೋಟೋನೇ ಇಕ್ಕಲ್ಲ ಅಂತ ಇಟ್ಕೊಡ. ಡಿ ಕೆ ಸುರೇಶ್ ಅವರೇ, ನಿಮ್ಮ ಮನೇಲಿ ರಾಮನ ಫೋಟೋ ಯಾಕೆ ಇಕ್ಕಂತೀರ? ಕಲ್ಲು ಬಂಡೆಗಳನ್ನ ಇಟ್ಕೊಂಡಿರಿ. ಕಲ್ಲು ಬಂಡೆ ವ್ಯಾಪಾರ ಮಾಡೋರು ತಾನೇ ನೀವು. ಕಲ್ಲು ಬಂಡೆನ ಇಟ್ಕೊಂಡು ನೀವು ವ್ಯಾಪಾರ ಮಾಡಿದವರು, ಅದರಿಂದ ಉದ್ಧಾರ ಆಗಿದ್ದೆ ಅಂತೇಳಿ ಏನು ಮಾಡಿ ರಾಮನ ಬಗ್ಗೆ ಯಾಕೆ ಅವಮಾನ ಮಾಡ್ತೀರ ನೀವು? ರಾಮನ ಫೋಟೋ ಇಲ್ಲ ಅಂತ ಹೇಳಿದ್ರೆ ಆಂಜನೇಯ ಇಲ್ಲ, ಆಂಜನೇಯ ಇಲ್ಲ ಅಂದ್ರೆ ರಾಮ ಇಲ್ಲ. ಇಡೀ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಹೋಗಿ ಆಂಜನೇಯನ ಇಲ್ದಿದ್ದು ಊರೇ ಇಲ್ಲ. ಆಂಜನೇಯನ ಎಲ್ಲಿ ದೇವಸ್ಥಾನ ಇದೆ ಅಲ್ಲ, ರಾಮನ ಇಲ್ದಿದ್ದು ಆಂಜನೇಯನ ದೇವಸ್ಥಾನ ಇದು. ಇದು ಕಣ್ಣು ಕಾಣಿಸಲ್ವ ನಿಮಗೆ ಡಿ ಕೆ ಸುರೇಶ್ ಅವರೇ?
ಈ ಥರ ನೀವು ಹಿಂದೂಗಳನ್ನ ಅವಹೇಳನ ಮಾಡಿ ಮಾಡಿ ಬೈದು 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 ಇವತ್ತು ರಾಜ್ಯದಲ್ಲಿ ಈ ಮುಸ್ಲಿಂ ಭಯೋತ್ಪಾದನಾ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಹಿಂದೂ ಕಾರ್ಯಕರ್ತರ ಮೇಲೆ, ಶ್ರೀರಾಮ ಮಂದಿರಕ್ಕೆ ಹೋಗುವಂಥ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನು ದಾಖಲೆ ಮಾಡ್ತೀರಾ. ಹನುಮ ಧ್ವಜದ ಹಾರಾಟ ಆಗ್ತಾ ಇದ್ದಂಥ ಹನುಮ ಧ್ವಜವನ್ನು ಕಿತ್ತಾಕ್ತೀರಾ ಮಂಡ್ಯದಲ್ಲಿ. ಈ ರೀತಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಹಿಂದೂಗಳು ಹಿಂದೂಸ್ತಾನ, ಅದು ಕರ್ನಾಟಕದಲ್ಲಿ ಭಯದಿಂದ ಬದುಕುವಂಥ ವಾತಾವರಣವನ್ನು ಸಿದ್ದರಾಮಯ್ಯ ಆ್ಯಂಡ್ ಗ್ಯಾಂಗ್ ಮಾಡ್ತಾ ಇರೋದನ್ನ ನಾನು ಖಂಡನೆ ಮಾಡ್ತೀನಿ. ಮೊನ್ನೆನೂ ಕೂಡ ಚಿಕ್ಕಪೇಟೆಯಲ್ಲಿ ಹನುಮಾನ್ ಚಾಲೀಸ್ ಹಾಡುಗಳನ್ನು ಜೋರಾಗಿ ಹಾಕಿದ್ಕೋಸ್ಕರ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ಮಾಡಿ ಅವನ ಮೇಲೆ ಒಡೆದು ದರೋಡೆ ಮಾಡಿದ್ದಾರೆ. ಮೊನ್ನೆ ಇನ್ಸಿಡೆನ್ಸ್ ಇದು. ಅಲ್ಲೆಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಪೊಲೀಸರು ಪ್ರವೇಶ ಆಯಿತು. ಈ ರೀತಿ ಗೂಂಡಾಗಿರಿ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ನಿಯಂತ್ರಣ ಮಾಡಬೇಕಾಗಿರುವಂಥ ಕಾಂಗ್ರೆಸ್ ಒಂದು ರೀತಿ ಅವ್ರಿಗೆ ಬೆಂಬಲ, ಪರೋಕ್ಷವಾಗಿ ಅವ್ರಿಗೆ ಬೆಂಬಲ ಕೊಡ್ತಾ ಇದೆ. ನೀವೇನು ಬೇಕಾದರೂ ಮಾಡಿ, ನಮ್ಗೆ ಓಟ್ ಹಾಕ್ಬಿಡಿ ಸಾಕು, ನಿಮ್ಮನ್ನು ರಕ್ಷಣೆ ಮಾಡ್ತೀರಿ ಅನ್ನೋ ಒಂದು ಸಂದೇಶವನ್ನು ಈ ಕಾಂಗ್ರೆಸ್ ಸರ್ಕಾರ ಈ ಮೂಲಭೂತವಾದಿಗಳಿಗೆ ಮೆಸೇಜನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಧೈರ್ಯದಿಂದ ಬೀದಿಗಿಳಿದು ಇವರೆಲ್ಲರನ್ನೂ ಕೂಡ ಹಿಂದೂಗಳನ್ನು ಥ್ರೆಟನ್ ಮಾಡುವಂಥದ್ದು, ಜೈ ಶ್ರೀರಾಮ್ ಅನ್ನೋದೇ ಈ ರಾಜ್ಯದಲ್ಲಿ ಅಪರಾಧ ಅನ್ನೋ ರೀತಿ ಕಾಣ್ತಾ ಇರೋವಂಥದ್ದು. ಇದೊಂದು ರೀತಿ ಬಹುಸಂಖ್ಯಾತರನ್ನ ಈ ಸರ್ಕಾರ ಕಡೆಗಣಿಸುವಂಥದ್ದು. ಪದೇ ಪದೇ ಸಿದ್ದರಾಮಯ್ಯ ಹೇಳ್ತಾನೆ, ನನ್ನ ಹೆಸರಲ್ಲೇ ರಾಮ ಅಂತೇಳಿ. ಈಗ ಜೈ ಶ್ರೀರಾಮ್ ಅಂತ ಕೂಗ್ದವ್ರಿಗೆ ಕೂಗಬೇಡಿ ಅಂತ ಹಲ್ಲೆ ಮಾಡಿದವ್ರ ಮೇಲೆ ಸಿದ್ದರಾಮಯ್ಯನವರು ನೀವೇನು ಕ್ರಮ ತೆಗೆದುಕೊಂಡಿದ್ದೀರಾ? ಗೂಂಡಾ ಆಕ್ಟ್ ಹಾಕಿದ್ದೀರಾ ಅವ್ರ ಮೇಲೆ? ದೇಶದ್ರೋಹದ ಕೇಸ್ ಹಾಕಿದ್ದೀರಾ? ಏನೂ ಇಲ್ಲ. ಅರೆಸ್ಟ್ ಮಾಡಿದ್ದೀರಾ, ಬಿರಿಯಾನಿ ಕೊಡ್ತೀರಾ, ಕಳಿಸ್ತೀರಾ ಅಷ್ಟೇ. ಅಷ್ಟು ಬಿಟ್ಟು ನೀವೇನು ಮಾಡಿದ್ದೀರಾ? ಎಲ್ಲದರಲ್ಲೂ ಅದೇ ತಾನೇ ನೀವು ಮಾಡಿರೋದು. ಇದುವರೆಗೂ ಆಗಿರುವಂಥ ಘಟನೆಗಳಲ್ಲಿ ನೀವು ಇದೇ ಕೆಲಸ ನೀವು ಮಾಡಿರೋದು. ಅಂದರೆ ಈ ಮೂಲಭೂತವಾದಿಗಳ ದುಷ್ಕೃತ್ಯವನ್ನು ಪರೋಕ್ಷವಾಗಿ ವೋಟ್ಗೋಸ್ಕರ, ಮತ ಬ್ಯಾಂಕ್ಗೋಸ್ಕರ ಕಾಪಾಡುವಂಥ ಪ್ರವೃತ್ತಿ ಈ ರಾಜ್ಯಕ್ಕೆ ಅಪಕಾರಿ ಅಪಾಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅಪಾಯವನ್ನು ತಂಡೋ ತಡ್ಡು ತಂದೊಡ್ಡುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯ ಸರ್ವ ಜನಾಂಗಗಳ ಶಾಂತಿಯ ತೋಟ ಇದು. ಎಲ್ಲರೂ ಒಟ್ಟಿಗೆ ಬಾಳುವಂಥ ಒಂದು ವಾತಾವರಣ ಕರ್ನಾಟಕದಲ್ಲಿ ಹಿಂದೆನೂ ಇತ್ತು, ಈಗಲೂ ಇದೆ, ಮುಂದೆನೂ ಆ ಆ ತೋಟ ಇರಬೇಕು ಅಂತಲೇ ನಾವು ಬಯಸ್ತಾ ಇದ್ದೀವಿ. ಒಂದು ಕಡೆ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸಹೋದರ ದೇಶ ಇಬ್ಬಾಗ ಮಾಡಬೇಕು ಅಂತ ಹೇಳ್ತಾರೆ, ದೇಶನೇ ಒಡಿಬೇಕು ಅನ್ನೋ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾರೆ. ಈ ಥರದ ಪದೇ ಪದೇ ಈ ಥರದ ಹೇಳಿಕೆಗಳನ್ನು ಕೊಡೋದ್ರಿಂದ ಯಾರು ಈ ಥರ ಮೂಲಭೂತ ಮೂಲಭೂತವಾದಿಗಳಿದ್ದಾರೆ, ಅಲ್ಪಸಂಖ್ಯಾತ ಮೂಲಭೂತವಾದಿಗಳು, ಅವ್ರಿಗೆ ಒಂದು ರೀತಿ ಹುರುಪು ಬಂದಿದೆ. ನಾವು ಕರ್ನಾಟಕದಲ್ಲಿ ಏನು ಬೇಕಾದರೂ ಮಾಡ್ಬೋದು, ನಮ್ಮನ್ನು ಇಲ್ಲಿ ಕೇಳೋರು ಹೇಳೋರು ಯಾರೂ ಇಲ್ಲ ಅನ್ನೋ ಭಾವನೆಯಿಂದ ಈ ರೀತಿ ಘಟನೆಗಳು ನಡೀತಾ ಇದೆ. ಈಗ ವಿದ್ಯಾರಣ್ಯಪುರ ನಡೆದಂಥ ಘಟನೆ ಈಗಾಗಲೇ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಎ ರವಿ ಅವರ ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆನೂ ಕೂಡ ಪ್ರೊಟೆಸ್ಟ್ ಮಾಡಿದ್ದಾರೆ. ಗುಂಡಾಗೆ ಆಕ್ಟ್ ಹಾಕಬೇಕು ಅಂತ ಒತ್ತಡ ತಂದಿದ್ದಾರೆ. ನನಗೊಂದ್ಸರಿ ಕಾಂಗ್ರೆಸ್ ಅವ್ರಿಗೆ ದಮ್ಮಿದ್ರೆ, ಈಗ ಇಲ್ಲ ಇದೊಂದು ಘಟನೆ ಸುಮ್ಮನೆ ಸಣ್ಣ ಇನ್ಸಿಡೆಂಟು ಅಂತ ಕಾಂಗ್ರೆಸ್ ಅವರು ಇನ್ನು ಸ್ಟೇಟ್ಮೆಂಟ್ ಕೊಡೋಕೆ ಶುರು ಆಗ್ತಾರೆ. ಬಿ ಜೆ ಪಿಯವರು ಇದನ್ನು ವೈಭವೀಕರಿಸ್ತಾರೆ. ನಾವು ಆಗಲ್ಲ, ನೀವು ಇಮಿಡಿಯೇಟಾಗಿ ಗುಂಡ ಆಕ್ಟ್ ಹಾಕ್ಬಿಡಿ, ನಾವು ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಇಮಿಡಿಯೇಟಾಗಿ ಗುಂಡ ಆಕ್ಟ್ ಹಾಕಿ ದೇಶದ್ರೋಹದ ಕೇಸ್ ಹಾಕಿ ಅವ್ರ ಮೇಲೆ,
ಗಾಂಜಾ ಸೇವನೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ.
ಆವಾಗ ನಿಮ್ಮ ಮೇಲೆ ನಂಬಿಕೆ ಬರ್ತದೆ. ಇಲ್ಲ ಅಂದರೆ ನೀವು ಮಾ ಏನು ಮಾಡ್ತೀರಾ, ಫಸ್ಟೇ ಅವ್ರನ್ನ ಸೇಫ್ ಗಾರ್ಡ್ ಮಾಡೋಕ್ಕೆ ಅವ್ರ ಮೇಲೆ ಏನೇನು ಬೇಕೋ ಆ ಥರ ಹೇಳ್ತೀರ. ಗಾಂಜಾ ಸೇವನೆ ಮಾಡಿದರು, ಕುಡಿದ್ಬಿಟ್ಟಿದ್ರು, ಇನ್ನು ಕೆಲವು ಸರಿ ಹೇಳ್ತೀರಾ ಅವರು ಹುಚ್ಚರು, ಮತಿಭ್ರಮಣೆ ಆಗಿತ್ತು, ಮೊನ್ನೆ ತಾನೇ ಅವರು ಏನೋ ಮೆಂಟಲ್ ಆಸ್ಪತ್ರೆಯಿಂದ ಬಂದಿದ್ದರು. ಇವೆಲ್ಲ ಫಿ ಫಿಟ್ಟಿಂಗ್ ಇಡೋಕ್ಕೆ ನೀವು ಎಕ್ಸ್ಪರ್ಟ್ ಇದ್ದೀರ, ನೀವು ಫಿಟ್ಟಿಂಗ್ ಮಾಸ್ಟ್ರುಗಳು, ನೀವು ಇದರಲ್ಲಿ ಎಕ್ಸ್ಪರ್ಟ್ ನೀವು. ಇನ್ನು ಅವು ಏನೋ ರಾಮೇಶ್ವರ ಕೆಫೆ ಇನ್ನು ಬಾಂಬಿಟ್ಟು ಹೋಗವ್ರೆ, ಅವಾಗೇ ಇವ್ರ ಸ್ಟೇಟ್ಮೆಂಟು ಹೋಟ್ಲು ಗಲಾಟೆ ಅಂತ.
ಹೊಗೆ ಹೊಗೆ ಯಾರೂ ಇರಲಿಲ್ಲ, ಆ ಬಾಂಬ್ದು ಹೊಗೆ ಯಾರೂ ಇರಲಿಲ್ಲ.
ಹಾಂ ಹಾಂ ಇನ್ನು ಹೊಗೆ ಹಂಗೆ ಓಡ್ತಾ ಇತ್ತು.
ಓಕೆ, ಪರಸ್ಪರ ಪರ್ಸ್ನಲ್ ರೈಫಲ್.
ಹಾಂ, ಅಲ್ಲಿರೋರ್ನೆಲ್ಲ ಹಾಸ್ಪಿಟ್ಲಿಗೆ ತಗೊಂಡೋಗ್ತಾ ಇದ್ರು. ಇನ್ನು ಅವಾಗೆ ಅದನ್ನು ಡೈವರ್ಟ್ ಮಾಡುವಂಥದ್ದು. ಅದರಿಂದ ನೀವು ಏನಾದರೂ ಮಾಡಿಲ್ಲ ಅಂದರೆ ಇದನ್ನು ಇಲ್ಲಿಗೆ ನಾವು ಬಿಡಲ್ಲ, ಇದನ್ನು ಬೀದಿಗಿಳಿದು ನಾವು ಹೋರಾಟವನ್ನು ನಾವು ಮಾಡ್ತೀರಿ. ಕೂಡಲೇ ನೀವು ಇದರ ಬಗ್ಗೆ ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು. ಪೊಲೀಸರಿಗೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಥರದ ವಿಚಾರಗಳು ಈ ಸರ್ಕಾರ ಭಾಳ ದಿನ ಉಳಿಯಲ್ಲ.
ಸರ್ಕಾರದ ಬಗ್ಗೆ ಜನ ತಿರಸ್ಕಾರ ಬಂದ್ಬಿಟ್ಟಿದೆ. ಇದು ಏನು ಮೂಲವಾ ಮುಸ್ಲಿಂ ಮೂಲಭೂತವಾದಿಗಳಿಗೆ ಬೆಂಬಲ ಕೊಡುವಂಥ ಸರ್ಕಾರ ಅಂತೇಳಿ ನೀವು ಬ್ರ್ಯಾಂಡ್ ಔಟ್ ಇದ್ದೀರ. ಈಗ ಟಿಪ್ಪು ಅವರ ಸಂಸ್ಕೃತಿಯನ್ನು ನೀವು ಸರ್ಕಾರದಲ್ಲಿ ಅಳವಡಿಸ್ಕೊಂಬಿಟ್ಟಿದ್ದೀರ ನೀವು. ಇದು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಈಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮ್ಗೆ ಇದಕ್ಕೆ ಬುದ್ಧಿ ಸರಿಯಾಗಿ ಬುದ್ಧಿ ಕಲಿಸ್ತಾರೆ, ಸರಿಯಾಗಿ ಬರೆ ಎಳಿತಾರೆ. ನೀವು ಮಾತೆತ್ತರೆ ಸಿದ್ದರಾಮಯ್ಯ ಅದೇ ಹಳೆ ಕ್ಯಾಸೆಟ್, ಬರ ಬಂದೈತೆ, ದುಡ್ಡು ಕೊಟ್ಟಿಲ್ಲ, ಇಪ್ಪತ್ತೈದು ಜನ ಎಂ ಪಿ ಇದ್ದಾರೆ, ಏನು ಮಾಡಿದ್ದಾರೆ? ಅಯ್ಯ, ನಿಮ್ಮ ನಿಮ್ಮ ದೃಷ್ಟಿ ಒಬ್ಬ ಗೆದ್ದಿದ್ದಾರಲ್ಲಪ್ಪ ನಿಮ್ಮ ಎಂ ಪಿ, ಅವ್ರೇನು ಮಾಡಿದ್ದಾನೆ ಪಾರ್ಲಿಮೆಂಟಲ್ಲಿ? ಅದನ್ನ ಹೇಳಲ್ಲ ನೀವು ಯಾವಾಗೂ. ವಿರೋಧ ಪಕ್ಷದ ನಾಯಕರು ಖರ್ಗೆ ಅವರು ಇದ್ದಾರಲ್ಲ, ಗೌರವಾನ್ವಿತ ಖರ್ಗೆ ಅವರು, ಅವ್ರೇನು ಪಾರ್ಲಿಮೆಂಟಲ್ಲಿ ಕಡಿದು ಬಾರ್ಲ್ ಹಾಕಿದ್ರು ಅಂತ ಎಂದಾನ ಹೇಳಿದ್ದೀರಾ? ಬಾಯ್ ಬಿಟ್ಟೆ ಇಲ್ಲ. ಕರ್ನಾಟಕ ಅನ್ಯಾಯ ಆಗಿದೆ ಒಂದಿನ ಬಾಯ್ ಬಿಟ್ಟೆ ಅವರ ಖರ್ಗೆ ಅವರು ಪಾರ್ಲಿಮೆಂಟಲ್ಲಿ? ಇಲ್ಲ. ನೀವು ಮಾತ್ರ ಏನು ಮಾಡಿದ್ರಿ ಅಂತ ನೀವೇನು ಮಾಡಿದ್ದೀರಾ? ಇದನ್ನ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಇವತ್ತು ಈ ರಾ ಈ ರಾಜ್ಯದಲ್ಲಿ ಜೈ ಶ್ರೀರಾಮ್ ಅನ್ನೋದೇ ತಪ್ಪಾದರೆ ಮುಂದೆ ನಮ್ಮ ಗತಿ ಏನು? ರಾಜ್ಯದ ಗತಿ ಏನು? ಇಲ್ಲಿರ್ತಕ್ಕಂಥ ಹಿಂದೂಗಳ ಗತಿ ಏನು? ಹಿಂದೂಗಳ ಸೇಫ್ಟಿ ಏನಿಲ್ಲಿ? ಈ ಆತಂಕ ರಾಜ್ಯದಲ್ಲಿ ಕಾಡ್ತಾ ಇದೆ. ದಯವಿಟ್ಟು ರಾಜ್ಯದ ಜನತೆಯಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ಇದು ಈ ಸರ್ಕಾರ ಈ ರಾಜ್ಯವನ್ನು ಅವನತಿಗೆ ತೆಗೆದುಕೊಂಡು ಹೋಗ್ತೈತೆ. ಈಗಾಗಲೇ ದರಿದ್ರ ಮುಚ್ಕೊಂಡಿದೆ, ಇವರು ಬಂದ ಮೇಲೆ ದರಿದ್ರ ಬಂದ್ಬಿಟ್ಟಿದೆ, ಹಣ ಇಲ್ಲ ಸರ್ಕಾರದಲ್ಲಿ, ಒಂದು ನಯಾ ಪೈಸೆ ಹಣ ಇಲ್ಲ. ಮುಂಚೆ ಮಾ ಮೇ ನೆಕ್ಸ್ಟ್ ಮೇ ಜೂನ್ ಆದಮೇಲೆ ಸಂಬಳ ಕೊಡೋಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಹೀಗೆ ಫ್ರೀ ಕೊಡೋಕ್ಕೂ ಅವ್ರ ಹತ್ರ ಮೂರು ತಿಂಗಳಿಂದ ಬ್ಯಾಲೆನ್ಸ್ ಇಟ್ಕೊಂಡು ಅವ್ರು ಎರಡೆರಡು ಸಾವಿರ ಮೂರು ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ. ಪೆನ್ಷನ್ಗಳು ಸರಿಯಾಗಿ ಕೊಡ್ತಾ ಇಲ್ಲ. ಸ್ಕಾಲರ್ಶಿಪ್ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳು ಕೊಡಬೇಕಾಯ್ತು, ಅದು ಆರು ತಿಂಗಳಿಂದ ಕೊಟ್ಟಿಲ್ಲ ನ್ಯಾಯವಾಗಿ. ಇದ್ರ ಜೊತೆಗೆ ಇವತ್ತು ಈ ಒಂದು ಕರ್ನಾಟಕದ ಶಾಂತಿಯ ತೋಟವನ್ನು ಏನಿತ್ತು ಅದನ್ನು ಹಾಳು ಮಾಡುವಂಥ ವೋಟ್ಗೋಸ್ಕರ ವೋಟ್ಗೋಸ್ಕರ ಇಡೀ ರಾಜ್ಯದ ಒಂದು ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡುವಂಥ ವ್ಯವಸ್ಥೆಗೆ ಕಾಂಗ್ರೆಸ್ ಅವರು ಕೈ ಹಾಕಿದ್ದಾರೆ. ಇದನ್ನು ಖಂಡನೆ ಮಾಡ್ತೀರಿ, ಇದರ ವಿರುದ್ಧವಾದಂಥ ಹೋರಾಟವನ್ನು ನಾವು ಮುಂದುವರಿಸ್ತೀರಿ. ನಿಮಗೆ ಸಮಯ ಕೊಟ್ಟಿರ್ತೀರಿ, ನೀವು ಈ ಸಮಯದೊಳಗಡೆ ನೀವು ಗೂಂಡಾ ಆಕ್ಟ್ ಹಾಕಿ ಅವರ ದೇಶದ್ರೋಹಿ ಕೇಸ್ ಹಾಕಿಲ್ಲ ಅಂದರೆ ನಾವು ಇದನ್ನು ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡ್ತೀರಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಈ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ.
ಗ್ರಾಮಕ್ಕೊಂದು.
ಬೇಕಾ? ಒಂದೇ ಸಾಕಲ್ಲ.
ಸಮಯ ಕೊಡ್ತೀವಿ ಅಂತ ಹೇಳಿದ್ರಿ, ಬಟ್ ಎಷ್ಟು?
ನಮ್ಮ ಕಾರ್ಯಕರ್ತರ ಜೊತೆ ಮಾತಾಡ್ತಾ ಇದ್ದೀನಿ, ಎಷ್ಟು ಕೊಡಬೇಕು ಅಂತ. ಇಪ್ಪತ್ನಾಲ್ಕು ಗಂಟೆನ ನಲವತ್ತೆಂಟು ಗಂಟೆನ ನಾನು ಪೊಲೀಸವ್ರ ಜೊತೆನೂ ಮಾತಾಡ್ತೀನಿ. ಈಗ ನಾನು ಅಲ್ಲಿನ ಕಮಿಷನರ್ ಜೊತೆ, ಡಿ ಸಿ ಪಿ ಜೊತೆ ಎಲ್ಲ ಮಾತಾಡ್ತೀನಿ. ಅದಾದಮೇಲೆ ಅವರು ಮಾತಾಡಿದ್ಮೇಲೆ ಅದನ್ನು ಸಮಯ ಕೊಡ್ತೀನಿ. ಅದು ಸಮಯದಲ್ಲಿ ಮಾಡಿಲ್ಲ ಅಂದರೆ ನಾವು ಮತ್ತೆ ಹೋರಾಟ ಶುರು ಮಾಡ್ತೀವಿ. ಹೋರಾಟ ಇನ್ನು ಶುರು ಆಗ್ತೈತೆ, ನಾಳೆಯಿಂದನೇ ನಾವು ಶುರು ಆಗೋಕ್ಕೆ ಮಾಡ್ತೀನಿ. ನಾನು ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಈಗ ಫೋನಲ್ಲಿ ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಾಳೆ ಏನು ಹೋರಾಟಗಳಿರ್ಬೇಕು ಇದ್ರ ಬಗ್ಗೆ ನಮ್ಮ ಸಂಘಟನೆ ಕಾರ್ಯದರ್ಶಿ ಜೊತೆನೂ ಮಾತಾಡ್ತೀನಿ. ಈಗಲೇ ಮಾತಾಡ್ತೀನಿ. ಮಾತಾಡಿ ಇಡೀ ರಾಜ್ಯದಂತ ಈ ಹೋರಾಟವನ್ನು ಏನು ಮಾಡಬೇಕು, ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಚ ನಮಗೆ ದೇಶ ರಾಜ್ಯದ ಈ ಶಾಂತಿಯ ತೋಟ ಏನಿದೆ ಇದು ಉಳಿಬೇಕು ಅನ್ನೋದು ನಮ್ಮ ದೃಷ್ಟಿ. ಭಯೋತ್ಪಾದನಾ ಚಟುವಟಿಕೆ ಬಗ್ಗು ಬಡಿಬೇಕು, ಮುಲಾಜಿಲ್ಲದೆ ಬಗ್ಗು ಬಡಿಬೇಕು, ಅದು ಉದ್ ಉದ್ದೇಶ ಇಟ್ಕೊಂಡು ರಾಜ್ಯದ ಉಳಿವಿಗೋಸ್ಕರ ನಾವು ಹೋರಾಟವನ್ನು ಮಾಡ್ತೀರಿ.
Thank you.
ಓಕೆನಾ?
ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡ.
ಯಾರು ಕೇಳ್ತಾ ತಾಳಪ್ಪ
ಪಿ ಎಸ್ ಐ ಪರೀಕ್ಷೆ ಅಕ್ರಮದ ಆರೋಪಿ ಆರ್ ಡಿ ಪಾಟೀಲ್ ಅವರನ್ನ ಗುಲ್ಬರ್ಗ ಇವರು ಉಮೇಶ್ ಜಾಧವ್ ಅವರು ಭೇಟಿಯಾಗಿ ಬೆಂಬಲ ಕೋರಿದ್ದಾರೆ. ಬಿಜೆಪಿಯ ನೈತಿಕತೆ ಏನು ಅನ್ನುವಂಥ ಪ್ರಶ್ನೆಯನ್ನ ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ದಾರೆ.
ಆರ್ ಡಿ ಪಾಟೀಲ್ ಮಾತ್ರ ದಿವ್ಯಾ ಹಾಗರಗಿ ಅವರ ಜೊತೆಯೂ ಕೂಡ ನಿನ್ನೆ ರಾಮನವಮಿ ಉತ್ಸವದಲ್ಲಿ ಉಮೇಶ್ ಯಾದವ್ ಪಾಲ್ಗೊಂಡಿದ್ರು. ಅಂದಿನ ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ನಮ್ಮ ಪಕ್ಷದವರೇ ಅಲ್ಲ ಅನ್ನುವಂತ ಮಾತನ್ನು ಕೂಡ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಮಾಡಿದ್ರು.
ಏನು ಗೊತ್ತಿಲ್ಲಪ್ಪ ಅದು,
ಈಗ ಆರ್ ಡಿ ಪಾಟೀಲ್ ಮತ್ತೆ ದಿವ್ಯಾ ಹಾಗರಗಿ ಜೊತೆ ನಿಮ್ಮ ಪಕ್ಷದ ಅಭ್ಯರ್ಥಿ ಬಹಿರಂಗವಾಗಿ ಗುರುತಿಸಿಕೊಂಡಿರುವಂತದ್ದು ಬಿಜೆಪಿ.
ಗೊತ್ತಿಲ್ಲ ಅದು.
ನೋಡಿ, ಗು ಗುರ್ತ್ ಗುರ್ತಿಸ್ಕೊಳೋದು ಬೇರೆ, ಓಟ್ ಕೇಳೋದು ಬೇರೆ.
ಓಟ್ಗಳು
ಓಟ್ ಕೇಳೋದು ಎಲ್ಲರ ಹತ್ರ ಓಟ್ ಇದೆ, ಅದು ಧರ್ಮ, ಕೇಳಬೇಕು, ಅದನ್ನು ಕೇಳೇ ಕೇಳ್ತಾರೆ. ಓಟ್ ಇರೋದನ್ನ ಕೇಳೇ ಕೇಳ್ತಾರೆ. ಆದರೆ ನಮ್ಮ ಪಾರ್ಟಿ ಯಾವುದೇ ಕಾರಣಕ್ಕೂ ಆ ಥರದ ವ್ಯಕ್ತಿಗಳಿಗೆ ನಮ್ಮ ಬೆಂಬಲ ಇಲ್ಲ. ಯಾವುದೇ ಕಾರಣಕ್ಕೂ ಅವ್ರಿಗೆ ನಾವು ಬೆಂಬಲ ಮಾಡಲ್ಲ. ಅಪರಾಧಿಗಳು ಅಪರಾಧಿಗಳೇ. ವೋಟ್ ಮತ ಯಾಚನೆ ಸಂದರ್ಭದಲ್ಲಿ ಅಥವಾ ಯಾವುದೋ ರಾಮನವಮಿ ಸಂದರ್ಭ ಇರ್ಬೋದು, ದೇವಸ್ಥಾನ ಸಂದರ್ಭ ಭೇಟಿಯಾಗೋದು ಅದೇನು ತಪ್ಪಲ್ಲ ಅಂತ ನನಗನ್ನಿಸ್ತದೆ.
ಇಲ್ಲ, ಆರ್ ಡಿ ಪಾಟೀಲ್ ಮನೆಗೆ ಹೋಗಿ
ಓಟ್ ಕೇಳೋ ಅಂಥದ್ದಕ್ಕೆ ಎಲ್ಲ ಪ್ರತಿ ಇವಾಗ ಮನೆಗೆ ದಾರಿ ಇದ್ದಲ್ಲಿ ಹೋದಾಗ ಯಾರ್ಯಾರು ಸಿಗ್ತಾರೆ ಯಾರಿಗೆ ಗೊತ್ತಿದೆ?
ಪರಿಶೀಲನೆ ಮಾಡಿ.
ಹಾಂ
ಎಂ ಪಿ ಎಲೆಕ್ಷನ್, ರಾಜ್ಯಸಭೆ ಎಲೆಕ್ಷನ್.
ಹಾಂ ಓಟ್ ಕೇ ನೋಡಿ ಕಿರಣ್ ಕಿರಣ್ ಇಲ್ಲ, ನಾನು ಸಮ ನಾನು ಬ ಸಮರ್ಥನೆ ಮಾಡ್ತಾ ಇಲ್ಲ.
ಸಮರ್ಥನೆ ಮಾಡ್ಕೊಳ್ತಿದ್ದೀರಾ ಅಂತಂದ್ರೆ
ಈಗ ಒಂದೇ ಒಂದು ನಿಮಿಷ ತಗೊಂಡ್ಲ. ಕಾಂಗ್ರೆಸ್ ಅವರು ಮುನ್ನೂರು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ರು, ಬೆಂಗಳೂರಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಿದ್ರು. ಏನಕ್ಕೆ ಮಾಡಿದ್ರು? ಜನಾರ್ದನ್ ರೆಡ್ಡಿ ಒಬ್ಬ ಕಳ್ಳ, ಸುಳ್ಳ, ಲೂಟಿಕೋರ ಅಂತೇಳಿ ಮಾಡಿದ್ರು. ಮೊನ್ನೆ ರಾಜ್ಯಸಭಾ ಚುನಾವಣೆ ಬಂದಾಗ ಜನಾರ್ದನ್ ರೆಡ್ಡಿನ ಕೂತ್ಕೊಂಡು ಗಂಟೆಗಟ್ಟಲೆ ಅವ್ರ ಜೊತೆ ಮಾತಾಡಿದ್ರು, ಓಟ್ ತಗೊಂಡ್ರು.
ಇದಕ್ಕೇನು ಹೇಳ್ತಾರೆ ಕಾಂಗ್ರೆಸ್ ಅವರು? ಇದಕ್ಕೇನು ಹೇಳ್ತಾರೆ ಪ್ರಿಯಾಂಕ್ ಖರ್ಗೆ ಅವರು? ಅದಕ್ಕೆ ಉತ್ತರ ಕೊಡಲಿ, ಆಮೇಲೆ ನಾನು ಅದಕ್ಕೆ ಕೊಡ್ತೀನಿ. ಚುನಾವಣೆ ಬಂದಾಗ ಮತ ಕೇಳುವಂಥದ್ದು ಸರ್ವೇ ಸಾಮಾನ್ಯ ಕೇಳಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಸ್ಪಷ್ಟ ನಿಲುವಿದೆ ನಮ್ಮದು. ಈ ಥರದ ಅಕ್ರಮದಲ್ಲಿ ಭಾಗಿಯಾಗಿರೋರಿಗೆ ನಮ್ದು ಯಾವುದೇ ಕಾರಣಕ್ಕೂ ನಮ್ಮ ಪಾರ್ಟಿ ಬೆಂಬಲವನ್ನು ಮಾಡಲ್ಲ. Okay, thank you.
ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡ ಎಲ್ಲ ಮಾಧ್ಯಮ ಮಿತ್ರರು ವಂದಿಸ್ತಾ, ಪತ್ರಿಕಾಗೋಷ್ಠಿ
Ashok sir, two minutes ಇಂಗ್ಲೀಷಲ್ಲಿ ಇಲ್ಲಿ
ಆಯಿತು,
ನಡೆಸಿಕೊಟ್ಟಂಥ
ಡಿ ಡಿ ನ್ಯೂಸ್ಗೆ
ತೊಳಿ ತೊಳಿ.
ಪ್ರತಿಪಕ್ಷದ ನಾಯಕರಾದಂಥ R Ashok ಅವರಿಗೂ ಹಾಗೂ ಮುಖ್ಯ
ಇಂಗ್ಲೀಷರೆಲ್ಲ ಇದ್ಬಿಟ್ರಪ್ಪ ಇಲ್ಲಿ ಸಾಮಾನ್ಯ ಇಂಗ್ಲೀಷ್
ನಾನು ಸಪ್ರೇಟ್ ತೊಗೊಳ್ತೀನಿ ಒಂದು.
ವಕ್ತಾರರಾದಂಥ ಅಶ್ವಥ್ ನಾರಾಯಣ ಅವರಿಗೂ, ವಕ್ತಾರರಾದಂಥ
ಎಲ್ಲ ಒಟ್ಟಿಗೆ ಹೋಗ್ಬೇಕಮ್ಮ,
ಆ ಕಡೆ
ಮಹೇಶ್ ಅವರು ವಂದನೆಯನ್ನು ಸಲ್ಲಿಸ್ತಾರೆ.
ಅರ್ಜೆಂಟು.
ಜನಾರ್ದನ್ ರೆಡ್ಡಿ ಥರದ್ದು ಇನ್ನೊಂದು ಯಾವುದೋ ಒಂದಿದೆ, ಹೇಳ್ತೀನಿ.
ಸರ್, ಸ್ಟ್ಯಾಂಡ್
ಹಾಂ, ನೋಡೋದು ಹೇಳ್ತಾ ತಕ್ಷಣ ಸುಮ್ಮನೆ ಗೊತ್ತು.
ರವಿಗೆ ಹೇಳ್ತೀನಿ. ಹಾಂ, ರವಿ ರವಿಗೆ ಹೇಳ್ತೀನಿ,
ಕಡೆ ಹೋಗಿ.
ಹಾಂ.
ಇನ್ನೊಂದಿದೆ.